Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಬುಧವಾರದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫುಲ್ ನಾನ್ ವೆಜ್ ದಿನ ಆಗಿರುತ್ತೆ. ಸೊ ಫುಲ್ ನಾನ್ ವೆಜ್ ಮಾಡಿದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ಊರಿಂದ ನಮ್ಮ ಸಿದ್ದು ಬಂದಿದ್ದ. ಸೊ ಅದಕ್ಕೂ ಅವನದು ಕೂಡ ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ಅವನು ಸ್ವಲ್ಪ ಫೋನಲ್ಲಿ ಬ್ಯುಸಿ ಇದ್ದ. ಸೊ ಹಾಗಾಗಿ ಒಂದು ಕ್ಯಾಪ್ಚರ್ ಮಾಡಿದೆ, ಜಾಸ್ತಿ ಮಾತಾಡೋದಕ್ಕಾಗಲಿಲ್ಲ. ಆ್ಯಂಡ್ ಬೆಳಗ್ಗೆಯಿಂದನೇ ನಾವು ನಾನ್ ವೆಜ್ ಎಲ್ಲ ಅಡುಗೆ ಮಾಡಿದ್ವಿ. ಎಲ್ಲರೂ ಬಂದು ಊಟ ಮಾಡಿಕೊಂಡು ಹೊರಟರು. ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಎಲ್ಲರೂ ಊಟಕ್ಕೆ ಬಂದಿದ್ರಲ್ವ. ಸೊ ಹಾಗಾಗಿ ನಾನು ಜಾಸ್ತಿ ಯಾರ್ದು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ಅವ್ರಿಗೆ ಕ್ಯಾಮ್ರಾ ಕೆಲವ್ರಿಗೆ ಇಷ್ಟ ಆಗುತ್ತೆ ವೀಡಿಯೋ ಮಾಡೋದು, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನು ಎಲ್ರದ್ದು ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಚಾನಲ್ನ ಯಾರು ಇಷ್ಟಪಟ್ಟು ನೋಡ್ತಾರೆ, ಕ್ಯಾಮ್ರಾ ನೋಡಿದ ತಕ್ಷಣವೇ ಸ್ಮೈಲ್ ಮಾಡ್ತಾರೋ ಅಂಥವ್ರಿಗಷ್ಟೇ ನಾನು ವೀಡಿಯೋ ಮಾಡೋದು. ಎಲ್ರಿಗೂ ನಾನು ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಮನೆಯವ್ರ ಅಣ್ಣ ಇವರು ಕೂತ್ಕೊಂಡು ಹಿಂಗೆ ಮಾತಾಡ್ತಾಯಿದ್ರು. ಕ್ಯಾಮ್ರಾ ನೋಡಿದ ತಕ್ಷಣವೇ ಅವ್ರು ಸ್ವಲ್ಪ ಫೋಸ್ ಕೊಡೋದು ಜಾಸ್ತಿ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಆ್ಯಂಡ್ ಇಲ್ಲಿ ತ್ರಿಮೂರ್ತಿಗಳು ನಿಂತಿದ್ದಾರೆ. ಸೊ ಹಾಗೆ ಒಂದು ವಿಡಿಯೋ ತಗೊಂಡೆ. ಆ್ಯಂಡ್ ಊರಿಗೆ ಬಂದಮೇಲೆ ಸ್ವಲ್ಪ ಹೆಲ್ತು ಡಿಸ್ಟರ್ಬ್ ಆಯಿತು ಅಂತ ಅನಿಸುತ್ತೆ. ಹಾಗೆ ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋವು, ಗಂಟಲು ನೋವೆಲ್ಲ ಸ್ಟಾರ್ಟ್ ಆಗಿತ್ತು. ನೀರು ವ್ಯತ್ಯಾಸ ಆಯಿತು. ಆಮೇಲೆ ವೆದರ್ ಕೂಡ ಆ ಥರ ಇತ್ತು. ಸೊ ಹಾಗೆ ಅದಾದಮೇಲೆ ನಮ್ಮ ಸಿದ್ದು ಕೂಡ ಊಟ ಮಾಡಿಕೊಂಡು ಹೊರಟ. ಅವನ್ನ ಕಳಿಸ್ಕೊಡ್ತೀನಿ ಅಂತೇಳಿ ನಮ್ಮ ಮನೆಯವ್ರು ಕೂಡ ಹೊರಟರು. ಸೊ ಯಾ, ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಂ, ಸರಿ ಆಯ್ತು, ಬಾಯ್, ಹುಷಾರು.
ನಿಧಾನಕ್ಕೆ ಹೋಗ್ರ. ಹನುಮಂತ ಕರ್ಕೊಂಡು ಹೋಗ್ತೀಯಾ?
ನೀನು ಹೋಗ್ತೀಯ?
ಇವಾಗ ಎಲ್ಲಿಗೆ ಹೋದ್ರು ಮತ್ತೆ?
ಹೆಂಡ್ತಿ ಡುಮ್ಮಿ.
ಹೋಗ್ತಾರ ಹಿಂಗೆ ಹೋದ್ರೆ.
ಆ್ಯಂಡ್ ಇಲ್ಲಿ ಎಲ್ಲರೂ ಊಟ ಮಾಡಿ ಹೋದರು. ಈಗ ನಾವು ಊಟಕ್ಕೆ ಕುಂತಿದ್ದೀವಿ. ಊಟಕ್ಕೆ ಬಂದು ಇಲ್ಲಿ ಚಿಕನ್ನು, ಹಾಗೆ ಮಟನ್ ಸಾರು, ಚಿಕನ್ ಸಾರು ಆ್ಯಂಡ್ ಬ್ಲೆಡ್ ಫ್ರೈ ಎಲ್ಲ ಮಾಡಿದರು. ರಾಗಿ ಮುದ್ದೆ, ರೈಸ್ ಮಾಡಿದರು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಜನ ಬಂದು ಬಂದು ಊಟ ಮಾಡ್ಕೊಂಡು ಹೋದರು.
ಸೊ ಲಾಸ್ಟಲ್ಲಿ ನಾವು ಕೂತ್ಕೊಂಡು ಈಗ ಊಟ ಮಾಡ್ತಾಯಿದ್ವಿ. ಈಗ ಸಾಂಬಾರು ಬಿಸಿ ಮಾಡ್ತಾಯಿದ್ದೆ ಆ್ಯಂಡ್ ಮುದ್ದೆ ಸಾರು ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಆ್ಯಂಡ್ ಹಾಗೆ ಕೂತ್ಕೊಂಡು ಮಾತಾಡಿಕೊಂಡು ಊಟ ಮಾಡ್ಕೊಂಡ್ವಿ. ನಮ್ಮ ಮನೆಯವರು ಕೂಡ ಅಲ್ಲೇ ಊಟ ಮಾಡಿ ಸಿದ್ದುನ ಬಿಟ್ಟು ಬರೋದಕ್ಕೆ ಹೊರಟರು. ಅವ್ರದ್ದೆಲ್ಲ ಆಯಿತು. ಲಾಸ್ಟಲ್ಲಿ ನಾವು ಇವಾಗ ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಊಟ ಮಾಡಿ ನಮ್ಮ ಮನೆಯವರು ಸ್ವೀಟ್ ಬೀಡ ತಂದು ಕೊಟ್ಟರು, ತಿನ್ನೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಊಟ ಎಲ್ಲ ಆದಮೇಲೆ ಹೊರಗಡೆ ಬಂದು ಕೂತ್ಕೊಂಡಿದ್ವಿ ಗಾಳಿಗೆ. ಇಲ್ಲಿ ನಮ್ಮ ಪಾರಿವಾಳ ಸಾಕಿದ್ದಾರೆ ನಮ್ಮ ಮಾವ. ಅದು ಯಾಕೋ ಸ್ವಲ್ಪ ಗಾಬರಿ ಮಾಡಿಬಿಟ್ಟಿದ್ದಾರೆ ಯಾರೋ, ಹಾಗಾಗಿ ಬಂದು ಕೂತ್ಕೊಳ್ತಾನೆ ಇಲ್ಲ, ಮೇಲೆ ಹೋಗಿ ಕೂತ್ಕೊಂಡಿದ್ದಾವೆ. ಸೊ ಬರ್ತವೆ ಬರ್ತವೆ ಅಂತ ನಾವು ಕೂಡ ವೆಯ್ಟ್ ಮಾಡಿದ್ವಿ, ಬರ್ತಾ ಇರಲಿಲ್ಲ. ಇಲ್ಲಿ ನಾನು ನಮ್ಮ ಮಾವ ಹಾಗೆ ಗಾಳೀಲಿ ಕೂತ್ಕೊಂಡಿದ್ವಿ. ಹೊರಗಡೆ ಕೂತ್ಕೊಳೋದಕ್ಕೆ ವಾತಾವರಣ ತುಂಬ ಚೆನ್ನಾಗಿತ್ತು. ಊಟ ಆದ ತಕ್ಷಣವೇ ಹಾಗೆ ಕಷ್ಟ ಸುಖ ಮಾತಾಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ವಿ. ಆ್ಯಂಡ್ ನಮ್ಮ ಮನೆಯವರು ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಸೊ ಅವರಿಗೆ ಕ್ರಿಕೆಟ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಕ್ರಿಕೆಟು ಕಾಂಪಿಟೇಷನ್ ಇತ್ತು, ಅದು ಕ್ಯಾನ್ಸಲ್ ಆದರೂ ಕೂಡ ಅವರು ಸುಮ್ಮನೆ ಆಡ್ತಾನೇ ಇದ್ದರು, ಪ್ರಾಕ್ಟೀಸ್ ಮಾಡ್ತಾನೇ ಇದ್ದರು. ದಸರಾದಲ್ಲಿ ಮಾಡ್ತೀವಿ ಅಂತ ಏನೋ ಹೇಳ್ತಾ ಇದ್ರಪ್ಪ, ಏನು ಮಾಡ್ತಾರೋ ಗೊತ್ತಿಲ್ಲ. ಆ್ಯಂಡ್ ಒಟ್ಟಿನಲ್ಲಿ ಊರ ಕಡೆ ಬಂದರೆ ಕ್ರಿಕೆಟ್ ಆಡ್ತಾನೆ ಇರ್ತಾರೆ. ಆ್ಯಂಡ್ ಇಲ್ಲಿ ಏನೋ ಮಾತಾಡ್ತಾ ನಿಂತ್ಕೊಂಡಿದ್ರು ಎಲ್ರೂ. ಸೊ ವಾತಾವರಣ ಕೂಡ ಸ್ವಲ್ಪ ಕೂಲ್ ಆಯಿತು ಸಂಜೆ ಟೈಮಲ್ಲಿ. ಆ್ಯಂಡ್ ಈ ಥರ ವೆದರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಲೈಟಾಗಿ ಮಳೆ ಬರೋ ಥರ ಇತ್ತು. ಹಾಗಾಗಿ ಕ್ರಿಕೆಟೆಲ್ಲ ಆಡೋದನ್ನು ಬಿಟ್ಟು ಇಲ್ಲಿ ಬಂದು ನಿಂತ್ಕೊಂಡಿದ್ರು. ಆ್ಯಂಡ್ ನಮ್ಮದು ಕೂಡ ಭರ್ಜರಿ ಊಟ ಆಯಿತು, ತಾಂಬೂಲ ಕೂಡ ಆಯಿತು. ಸ್ವಲ್ಪ ಹೊತ್ತು ವಾಕ್ ಮಾಡಿದ್ವಿ, ಆಮೇಲೆ ಕೂತ್ಕೊಂಡು ಕಷ್ಟ ಸುಖ ಮಾತಾಡಿದ್ವಿ, ಈ ಥರ ಇತ್ತು. ಅದಾದಮೇಲೆ ಆ್ಯಂಡ್ ಇಲ್ಲಿ ನಮ್ಮ ಮಾವ ಎಣ್ಣೆ ತಗೊಂಡು ಎತ್ತಿಟ್ಕೊಳ್ತಾ ಇತ್ತು, ಅದನ್ನೇ ಗೇಲಿ ಮಾಡಿ ನಗ್ತಾಯಿದ್ವಿ. ನಮ್ಮ ಮನೆಯವರು ಇದ್ರಲ್ಲ ಅವ್ರ ಅಪ್ಪಾಜಿ. ಸೊ ಅವರು ಈಗ ಈ ಏಜಲ್ಲಿ ಬರೀ ಡ್ರಿಂಕ್ಸ್ ಮಾಡೋದು, ಬೀಡಿ ಬೀಡಿ ಸೇದೋದು ಇದೇ ಆಗಿರುತ್ತೆ. ಅದನ್ನೇ ಯಾವಾಗಲೂ ಮನೇಲಿ ಹೇಳ್ತಾ ಇರ್ತೀವಿ, ಆದರೆ ಅವ್ರು ಕೇಳೋದಿಲ್ಲ, ಏನು ಮಾಡೋದಕ್ಕಾಗೋಲ್ಲ. ಅದಾದಮೇಲೆ ಇಲ್ಲಿ ಅವ್ರ ಅಕ್ಕ ಬಂದರು, ರಾಖಿ ಕಟ್ಟುತ್ತೀನಿ ಅಂತ. ಸೊ ಈಗ ಇಲ್ಲಿ ರಾಖಿ ಕಟ್ಟಿಸ್ಕೊಂತ ಐತೆ ನಮ್ಮ ಮಾವ. ಆ್ಯಂಡ್ ಎಲ್ಲರೂ ಗೌರಿ ಹಬ್ಬಕ್ಕೆ ಈ ತಿಂಗಳು ಫುಲ್ ರಾಖಿ ಹಬ್ಬ ಇದ್ದೇ ಇರುತ್ತೆ. ಸೊ ನಾನು ಯಾರಿಗೆ ರಾಖಿ ಕಟ್ತೆ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ನೀವೆಲ್ಲರೂ ನಿಮ್ಮ ಅಕ್ಕ ತಂಗಿಯರಿಗೆಲ್ಲ ಹತ್ರ ಎಲ್ಲ ರಾಖಿ ಕಟ್ಟಿಸ್ಕೊಳ್ಳಿ, ಅವ್ರಿಗೆ ಆಶೀರ್ವಾದ ಮಾಡಿ. ಹಾಗೆ ತವ್ರ ಮನೆ ಬಾಗಿನ ಇದ್ದರೆ ಕೊಡಿ, ಖಂಡಿತ ಅವ್ರಿಗೂ ಖುಷಿಯಾಗುತ್ತೆ. ಸೊ ನಮಗೆ ಆ ಥರ ಒಂದು ಅದೃಷ್ಟ ಇಲ್ಲ. ಯಾಕಂದರೆ ನಮ್ಮ ಮನೇಲಿ ಎಲ್ಲ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿರೋದ್ರಿಂದ ನಮ್ಮ ಅಣ್ಣ ತಮ್ಮಗಳು ನಮಗೆ ಆ ಥರ ಯಾವುದೇ ಥರ ಸೆಂಟಿಮೆಂಟ್ ಇಲ್ಲ. ಸೊ ಅದೊಂದು ಬೇಜಾರಾಗುತ್ತೆ. ಸೊ ಅದ್ರ ಬಗ್ಗೆ ಮಾತಾಡೋಕ್ಕೂ ನಂಗೆ ಇಷ್ಟ ಆಗಲ್ಲ. ಇಲ್ಲಿ ತಾತನ ನೋಡಿ, ಅವ್ರ ತಾತನ ತೊಡೆ ಮೇಲೆ ಮನಸ್ಕೊಂಡು ಮೊಬೈಲ್ ನೋಡಿಕೊಂಡು ಅವರಪ್ಪಾಜಿ ಹತ್ರ ಮಾತಾಡಿಕೊಂಡು ಇಲ್ಲಿ ತಾತನ ಮನಗಿಸ್ತಾ ಇದ್ದಾಳೆ. ಭಾರಿ ಪ್ರೀತಿ ತಾತ ಅಂದರೆ. ಅಪ್ಪಾಜಿ ಬೇಗ ಬಾ, ಮಮ್ಮು ತಂಬ, ಹಣ್ಣು ತಂಬ, ಚಾಕಿ ತಂಬ ಅಂತ ಹೇಳ್ತಾ ಇದ್ದಾಳೆ ಇಲ್ಲಿ ಫೋನಲ್ಲಿ. ನನ್ನ ಮಗಳೇ ಅಂದರೆ ಎಲ್ರಿಗೂ ಹೆಣ್ಮಕ್ಳು ಇರಲೇಬೇಕಪ್ಪ. ನನಗಂತೂ ಹೆಣ್ಮಕ್ಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ಕಷ್ಟ ಸುಖಕ್ಕಾಗೋದು. ಸೊ ಹಾಗಾಗಿ ಹೆಣ್ಮಕ್ಳು ಇಷ್ಟ ನನಗೆ. ಆ್ಯಂಡ್ ಇಲ್ಲಿ ನಮ್ಮ ದೊಡ್ಡಮ್ಮ ಕೂತ್ಕೊಂಡಿದ್ದಾರೆ.
ಮಾತಾಡ್ತಾಳ ಅಲ್ಲ?
ಅಯ್ಯೋ, ಮಾತಾಡ್ತಾಳೆ.
ಹ್ಞೂ.
ಮಸ್ತ್ ಮಾತಾಡ್ತಾಳೆ.
ಅಲ್ಲ, ಪೆನ್ ಅಂಬೋದು.
ನೋಡಿ.
ತಾತ.
ಬೇಡಕ್ಕೆ ನನ್ನ ನಾನಿನ್ನ ಸಣ್ಣ ಅಳು ಅಂತಾಳೆ.
ಗೌಡ ಆಡ್ಬರ, ಗೌಡ ಆಡ್ಬರ.
ನೋಡಿದ್ರಲ್ಲ ಪಾಪು ಡ್ಯಾನ್ಸ್ ಹೇಗೆ ಆಡ್ತಾಳೆ ಅಂತ. ಅವಳಿಗೆ ಬ್ಯಾಂಗಲ್ ಬಂಗಾರಿ ಸಾಂಗ್ ಬಂದರೆ ಸಾಕು, ಸಿಕ್ಕಾಪಟ್ಟೆ ಕುಣ್ದಾಕ್ಬಿಡ್ತಾಳೆ. ಸೊ ಅವಳು ಅವರಕ್ಕ ಕರೆಂಟ್ ಹೋದರೂ ಬಿಡ್ತಾ ಇಲ್ಲ, ಇಲ್ಲಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಯಾ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಹೊಸದಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬರಲಾ, bye, take care, lots of love.